ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ಒಂದು ಒಳ್ಳೆ ಮ್ಯೂಸಿಕ್ಕಿಂದ ನನ್ನ ರುಟೀನ್ ಶುರು ಮಾಡ್ಕೊಂಡೀನಿ. ಎಂಡ್ವರೆಗೂ ಸ್ಕಿಪ್ ಮಾಡ್ಲಾರ್ಗೆ ನೋಡಿರಿ. ಹೊಸಬ್ ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿನ್ನೆ ದಿನ ನೈಟ್ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಜೋಡಿಸಿದೆ. ಅದಾದಮೇಲೆ ನಾನು ನಿನ್ನೆ ಮಡಿಕೆ ಕಾಳನ್ನು ನೆನೆ ಇಟ್ಟು ನೈಟ್ ಲೇಟಾಗಿಯೇ ಬಟ್ಟೆ ಒಳಗೆ ಕಟ್ಟಿಟ್ಟಿದ್ದೆ ಮೊಳಕೆ ಬರ್ತಾವಂತ. ಸೊ ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ಲ, ಹಂಗಾಗಿ ಮೊಳಕೆ ಏನು ಬಂದಿಲ್ಲ ಇನ್ನು. ಆದರೂ ಇದೇ ಪಲ್ಯ ಮಾಡ್ಬೇಕು ಇವತ್ತಂತ ಆಸೆಯಿಂದ ನಾನು ಮೊಳಕೆ ಬರ್ಸೋಕೆ ಇಟ್ಟಿದ್ದೆ, ಬಟ್ ಮೊಳಕೆ ಬಂದಿರಲಿಲ್ಲ. ಆದರೂ ಸ್ವಲ್ಪ ತೆಗೆದು ಸ್ವಲ್ಪ ಪಲ್ಯ ಮಾಡಿದ್ರಾಯಿತು ಅಂಥೇಳಿ ತೊಗೊಳಕತ್ತಿದ್ದೆ. ಇನ್ನೂ ಕಿಚನ್ನು ಸೆಟಪ್ ಆಗಿಲ್ಲ. ಸೆಟಪ್ ಆದಮೇಲೆ ಮತ್ತೆ ಒಂದು ಸಲ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಇನ್ನೂ ಹಸ್ಬೆಂಡ್ ಮಲಗಿದ್ರು, ಹಂಗಾಗಿ ನನಗೆ ಒಂದು ಸ್ವಲ್ಪ ಟೈಮ್ ಸಿಗ್ತೈತಿ. ಮಾರ್ನಿಂಗ್ ಹೊರ್ಗಡೆ ನಿಂತು ಫ್ರೆಶ್ ಗಾಳಿ ತೊಗೊಳಕ್ಕೆ ಸಿಗೋ ಖುಷಿನೇ ಬೇರೆ. ಹಂಗಾಗಿ ಮತ್ತೆ ನಾನು ಒಂದು ಸ್ವಲ್ಪ ಬಾಗಿಲೆಲ್ಲ ತೆಗೆದಿಟ್ಟು ಬಂದು ಪಲ್ಯಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲನೂ ಕಟ್ ಮಾಡಿ ಇಟ್ಟು ಹೊರ್ಗಡೆ ಒಂದು ಸ್ವಲ್ಪ ಹೋಗಿ ಒಂದು ಫ್ರೆಶ್ ಗಾಳಿನ ತೊಗೊಳ್ಬೇಕು ಅನ್ನೋ ಆಸೆಯಿಂದ ಇಲ್ಲಿ ಅಡುಗೆ ಮನೆ ಕೆಲಸ ಒಂದು ಸ್ವಲ್ಪ ಮಾಡೋದು ಮತ್ತು ಹೊರ್ಗಡೆ ಹೋಗಿ ಬರೋದು ಈ ಥರ ಮಾಡಾಕತ್ತಿದ್ದೆ ಬೆಳಗ್ಗೆ. ಆಮೇಲೆ ಬೆಳಗ್ಗಿನ ವ್ಯೂವು, ಆ ಒಂದು ಹಕ್ಕಿಗಳ ಚಿಲಿಪಿಲಿ ಕರ ಕಲರವ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಯಾರಿಗೆಲ್ಲ ಈ ರೀತಿ ಫೀಲ್ ಆಗುತ್ತೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಹಾಗೆ ಇದು ಒಂಥರ God gift ಅಂತಲೇ ಹೇಳ್ಬೋದು ನನಗೆ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಈ ಮನೆಗೆ ಬಂದಾಗಿಂದ ಮನೆ ಸುತ್ತಮುತ್ತ ಪಾರಿವಾಳ ಸ್ವಲ್ಪ ಜಾಸ್ತಿನೇ. ಆದ್ರೆ ನಾನು ಒಂದು ದಿನ ಹಿಂಗೆ ಏನೋ ಕ್ಲೀನ್ ಅಂದರೆ ಈ ಬೇಳೆ ಎಲ್ಲ ಕ್ಲೀನ್ ಮಾಡಿದ್ದ ಒಂದಿಷ್ಟು ಬೇಳೆನ ಇಲ್ಲಿ ಹಾಕಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಷ್ಟೆಲ್ಲ ಪಾರಿವಾಳ ಒಂದೇ ಕಡೆ ಬಂದಿದ್ವು. ಅವಾಗಿಂದ ನಾನು ಒಂಚೂರು ಕಾಳುಗಳನ್ನು ಹಾಕ್ಬೇಕನ್ನೋ ಆಸೆಯಿಂದ ಕಾಳುಗಳು ಹಾಕ್ತಿದ್ದೆ. ಅವು ಡೈಲಿ ಇಲ್ಲಿ ಬಂದು ಕುಂದ್ರೋದು ಒಂಥರ ನನಗೆ ನೋಡೋಕ್ಕೂ ಖುಷಿ. ಅದಲ್ಲದೆ ಅವು ಅವುಗಳ ಜೊತೆಗೆ ನನ್ನ ಬಾಂಡಿಂಗ್ ಒಂಥರ ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟೈತಿ. ಒಂದು ದಿನ ಎದ್ದ ಕೂಡಲೇ ಅವ್ರನ್ನ ನೋಡಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಸೊ ಈ ರೀತಿ ಇರ್ತೈತಿ, ನಿಜವಾಗ್ಲೂ ಖುಷಿ ಅನಿಸುತ್ತೆ ನೋಡೋಕೆ ನನಗಂತೂ. ಬೆಳಗ್ಗೆ ಒಂದು ಟೈಮ್ ಒಂದು ಫೈವ್ ಮಿನಿಟ್ಸ್ ಆದರೂ ಅವುಗಳನ್ನು ನೋಡಿ ಒಳಗಡೆ ಬಂದು ಕೆಲಸ ಮಾಡಿದರೆ ಮೈಂಡ್ ರಿಫ್ರೆಶಿಂಗ್ ಅಂತ ಅನಿಸುತ್ತೆ ನನಗೆ.
ಹಾಗೇ ಒಳಗಡೆ ಬಂದು ಈಗ ನಾನು ಮೊಳಕೆ ಕಾಳು ಪಲ್ಯನೂ ಮಾಡಿದೆ, ಸೂಪರಾಗಿ ಆಗಿತ್ತಂತ ಹೇಳಿದ್ರು ಹಸ್ಬೆಂಡ್. ಇದ್ರ ಜೊತೆಗೆ ಇವತ್ತು ನಾನು ರೊಟ್ಟಿ ಮಾಡಬೇಕಂತ ಅಂದ್ಕೊಂಡೀನಿ. ಹಾಗೆ ಇದು ಇವತ್ತು ಅಷ್ಟು ಮೊಳಕೆ ಬಂದಿಲ್ಲ, ಲೇಟಾಗಿ ಕಟ್ಟಿಟ್ಟಿದ್ದೆ. ಇನ್ನೊಂದು ನಾನು ಈಸಿಯಾಗಿ ಮೊಳಕೆ ಯಾವ ರೀತಿ ಬರೆಸೋದು ಕಾಳನ್ನು ಅಂತ ಒಂದು ವಿಡಿಯೋ ಮಾಡೀನಿ, ಅದು ಎಂಡ್ ಸ್ಕ್ರೀನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ ಅಂತ ಚೆಕ್ ಮಾಡಿರಿ. ಈಗ ನಾವು ಹಬೆನಲ್ಲಿ ಕಡುಬದೆಲ್ಲ ಬೇಯ್ಸೋಕೆ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಏನಂತೀರೋ ಗೊತ್ತಿಲ್ಲ. ಸೊ ಅದರಲ್ಲಿ ನೀವು ಹಾಕಿ ಒಂದು ಬಟ್ಟೆ ಮುಚ್ಚಿಟ್ರೆ ಸಾಕು, ಮಸ್ತ್ ಮೊಳಕೆ ಬರ್ತಾವು. ಈಗ ನಾನು ರೊಟ್ಟಿಗೆ ಜಿಗಿ ಹಾಕ್ಕೊಂಡೀನಿ. ಜಿಗಿ ಅಂದ್ರೆ ಈ ಬಿಸಿ ನೀರು, ಫುಲ್ಲು ಬಿಸಿ ಮಾಡಿದ ನೀರು ಹಿಟ್ಟಿಗೆ ಹಾಕ್ಕೊಂಡು ಕಲಸಿದ್ರೆ ಹಿಟ್ಟು ಜಿಗಿ ಆಗ್ತೈತಿ, ರೊಟ್ಟಿ ಕಟ್ ಆಗಲ್ಲ. ಜೋಳದ ರೊಟ್ಟಿ ಚಪಾತಿ ಥರ ನಾವು ಹಂಗೆ ನಾದಕ್ಕೆ ಬರಲ್ಲ. ಹಿಟ್ಟು ರೊಟ್ಟಿ ಚಲೋ ಬರ್ಬೇಕಂದ್ರೆ ಹಿಟ್ಟು ಕೂಡ ಅಷ್ಟೇ ಪರ್ಫೆಕ್ಟಾಗಿ ನಾದಿರಬೇಕು ಜೋಳದ ರೊಟ್ಟಿಗೆ, ಇಲ್ಲಾಂದ್ರೆ ಟೇಸ್ಟು ಚಲೋ ಇರಲ್ಲ ಅದು. ಹಿಟ್ಟೆಲ್ಲ ಕಲಸಿಟ್ಟೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟನೇ ಆಗ್ತಿತ್ತು ರೊಟ್ಟಿ ಮಾಡೋಕೆ. ಆಮೇಲೆ ನನಗೆ ಪರ್ಫೆಕ್ಟಾಗಿ ಅಲ್ಲ ಅಂದ್ರೂ ತಿನ್ನೋ ಹಂಗಾದರೂ ರೊಟ್ಟಿ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಅಂದರೆ ಹಸ್ಬೆಂಡ್ ಮನೆಯಲ್ಲಿ ಅಲ್ಲಿ ನಮ್ಮ ಮಾವ ಅವರಿಗೆ ಕಂಪಲ್ಸರಿ ಬಿಸಿ ರೊಟ್ಟಿ ಬೇಕು. ಯಾವಾಗೆಲ್ಲ ರೊಟ್ಟಿ ಊಟ ಮಾಡ್ತಾರೆ ಅವಾಗೆಲ್ಲ ಬಿಸಿ ರೊಟ್ಟಿ ಅವಾಗಿಂದ ಅವಾಗಲೇ ಮಾಡಿಕೊಡ್ಬೇಕು. ಬಟ್ ಟಚ್ ವುಡ್ ಇವರು ನಮ್ಮ ಮನೆಯಲ್ಲಿ ಆ ರೀತಿ ಇಲ್ಲ, ಯಾಕಂದ್ರೆ ಇವ್ರು ಡ್ಯೂಟಿಗೆ ಹೋಗ್ತಾರೆ, ಲಂಚ್ ಬಾಕ್ಸಿಗೆ ತೊಗೊಂಡೋಗ್ಬೇಕಂದ್ರೆ ಮಾಡಲೇಬೇಕಲ್ಲ. ಮನೆಯಲ್ಲಿದ್ದರೆ ಮಾತ್ರ ನಮ್ಮ ಮಾವಾರದ್ದು ಏನು ರೂಢಿ ಇದೆ, ನನ್ನ ಹಸ್ಬೆಂಡ್ ಊಟದ್ದು ಅದೇ ಫಾಲೋ ಮಾಡ್ತಾರೆ ಅವ್ರು. ಬಿಸಿ ಬಿಸಿ ರೊಟ್ಟಿ, ಕಾಳು ಪಲ್ಯ, ಎರಡು ಥರದ ಪಲ್ಯ ಈ ರೀತಿ. ಸೊ ಅದರಲ್ಲೂ ಉತ್ತರ ಕರ್ನಾಟಕದವ್ರಂದ್ರೆ ರೊಟ್ಟಿ ಇಲ್ಲದೆ ಊಟನೇ ಇಲ್ಲ. ಇನ್ನೂ ಒಂದು ಟೈಮ್ ರೈಸ್ ಇಲ್ಲ ಅಂದರೂ ಓಕೆ ನಡೀತೈತಿ, ಬಟ್ ರೊಟ್ಟಿ ಅಂತೂ ಕಂಪಲ್ಸರಿ ಬೇಕು. ಚಪಾತಿ ಅಷ್ಟೇನೂ ಇಲ್ಲ, ಬಟ್ ರೊಟ್ಟಿ ಅಂತೂ ಕಂಪಲ್ಸರಿ ಬೇಕು. ನಾನು ಇವ್ರನ್ನ ಮದುವೆ ಆದಮೇಲೆ ಕಂಪ್ಲೀಟಾಗಿ ರೊಟ್ಟಿ ಮಾಡೋಕೆ ರೂಢಿ ಮಾಡ್ಕೊಂಡೀನಿ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡೋದು. ಹಂಗಂತ ಅಮ್ಮನ ಮನೇಲಿ ಮಾಡಲ್ಲ ಅಂತಲ್ಲ, ಅಮ್ಮನ ಮನೆಯಲ್ಲೂ ಕೂಡ ಬಿಸಿ ರೊಟ್ಟಿ ಟೂ ಟೈಮ್ಸನ ಮಾಡ್ತಾರೆ. ಬಟ್ ನಾವು ಮಾಡ್ತಿರ್ಲಿಲ್ಲ ಅಲ್ಲ, ಹಂಗಾಗಿ ಅಮ್ಮ ಮಾಡೋರು ಕೊಡೋರು. ಈಗ ನಾವು ಮಾಡಲೇಬೇಕು ನಮ್ಮ ಮನೆ ಅಂದಮೇಲೆ. ರೊಟ್ಟಿನೂ ರೆಡಿ ಆಯಿತು. ಒಂದು ಈ ರೀತಿ ಒಳ್ಳೆ ಕ್ಲೀನಾಗಿರೋ ಬಟ್ಟೆಯಿಂದ ಪ್ರೆಸ್ ಮಾಡಿದ್ರೆ ರೊಟ್ಟಿ ಉಬ್ಬಿ ಬರ್ತಾವೆ. ಆದ್ರೆ ಫಸ್ಟ್ನೇ ರೊಟ್ಟಿ ನೀವು ಏನೇ ಮಾಡಿದರೂ ಚಂದ ಬರೋದೇ ಇಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿರಿ, ರೊಟ್ಟಿ ಆಗಲಿ, ಚಪಾತಿ ಆಗಲಿ, ದೋಸೆ ಆಗಲಿ, ಆಮೇಲೆ ಚಲೋ ಬರ್ತೈತಿ. ಇದು ನೆಕ್ಸ್ಟ್ ಡೇ ಊರಿಂದ ಬೇಳೆ ಕಾಳೆಲ್ಲ ಕಳಿಸಿದ್ರಲ್ಲ, ಅದೊಂಚೂರು ಅವಾಗವಾಗ ಚೆಕ್ ಮಾಡ್ಕೊತ ಇರು ಅಂತೇಳಿದರು. ಹಾಗಾಗಿ ನಾನು ಸ್ವಲ್ಪ ಕ್ಲೀನ್ ಮಾಡಿ ಇಡಬೇಕು ಅಂತ ಬೆಳಿಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇದೆಲ್ಲ ಕ್ಲೀನ್ ಮಾಡಿ ಬಾಕ್ಸ್ ಡಬ್ಬಿಗಳಿಗೆ ಹಾಕಿ ಇಟ್ಬಿಟ್ರೆ ಯಾವಾಗಲೂ ಯೂಸ್ ಮಾಡೋಕ್ಕೆ ಬರ್ತಾವಂತೇಳಿ ಅಷ್ಟೆ. ಆಮೇಲೆ ಈ ರೀತಿ ನಿಮಗೂ ಆಗೈತಿ ಏನಂತ ತಿಳಿಸ್ರಿ. ಈಗ ಏನಾದರೂ ಕೇರ್ತಿರ್ತೀವಲ್ಲ, ಮರದಲ್ಲಿ ಹಾಕಿ ಕ್ಲೀನ್ ಮಾಡ್ತಿರ್ತೀವಲ್ಲ, ಆ ಟೈಮ್ಗೆ ಅರ್ಧಕ್ಕೆ ಅರ್ಧ ಹೊರಗಡೆ ಯಾರೆಲ್ಲ ಚೆಲ್ಲಿರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾನು ಈಗಲೂ ಹಂಗೆ ಮಾಡ್ತೀನಿ, ಕೇರಾಕೆ ಬರಲ್ಲ. ಸೊ ಹಿಂಗೆ ಕ್ಲೀನ್ ಮಾಡಬೇಕಾದ್ರೆ ಅರ್ಧಕ್ಕೆ ಅರ್ಧ ಚೆಲ್ಲಿಬಿಟ್ಟಿರ್ತಾವೆ.
ನೋಡ್ರಿ, ಇಲ್ಲೆಲ್ಲ ಬೇಳೆ ಆಮೇಲೆ ಒಂದಿಷ್ಟು ಹಿಟ್ಟುಗಳನ್ನು ಸೋಸೋದಿತ್ತು. ಅದು ಇವತ್ತು ಪ್ಲ್ಯಾನ್ ಇಟ್ಕೊಂಡೀನಿ, ಯಾಕಂದ್ರೆ ಸ್ನಾನಕ್ಕಿಂತ ಮುಂಚೆನೇ ಇದೆಲ್ಲ ಮಾಡ್ಬೇಕಂತ. ಇದು ಬೆನ್ಬ್ಯಾಳಿ ಅಂತ ಹೇಳ್ತಾರೆ. ಇದು ಬೈ ಮಿಸ್ಟೇಕಾಗಿ ಈ ರೀತಿ ಆಗಿರೋದು. ಇದು ಲಾಸ್ಟ್ ಟೈಮ್ ಕೊಟ್ಟು ಕಳಿಸಿದ್ದು. ಈ ಟೈಮ್ ತೊಗೊಂಡು ಬಂದಿರೋದು ಮಸ್ತ್ ಅದಾವು, ಒಂದು ಇಂದ ಇದು ಇಲ್ಲ, ಸಿಪ್ಪಿ ಇಲ್ಲ, ಅಷ್ಟು ಚಂದ ಬಂದಾವು. ಇವೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಡಾತ್ತೀನಿ. ಭಾಳ ದಿನ ಆಯಿತು ಒಳಗೆ ಇಟ್ಬಿಟ್ರೆ ಸ್ವಲ್ಪ ಹುಳ ಎಲ್ಲ ಆಗ್ತಿರ್ತಾವಲ್ಲ. ಪುಡಿ ಎಲ್ಲ ಹಚ್ಚಾರ, ಅದು ಯಾವುದೋ ಒಂದು ಪೌಡ್ರ್. ಆದರೂ ಒಂದು ಸಲ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಆಯ್ತಂತ. ಕೇರಕ್ಕೆ ಬರಲ್ಲ, ಆದ್ರೂ ನನಗೆ ಎಷ್ಟಾಗ್ತೈತಿ ಅಷ್ಟು ಮಾಡಿದ್ರಾಯ್ತು ಅಂತೇಳಿ ಇಲ್ಲೆಲ್ಲ ಕೇರಿ ಹಾಕಕತ್ತೀನಿ. ಇವತ್ತಿನ ದೊಡ್ಡ ಪ್ರೋಗ್ರಾಮ್ ಇದೆ ಸದ್ ನನಗೆ. ಇಲ್ಲಿ ಕಡಲೆಬೇಳೆ ಸ್ವಲ್ಪ ಹುಳ ಆಗ್ಯಾವ. ಸೊ ಬೆಳಗ್ಗೆ ಬೆಳಗ್ಗೆ ಇದು ನನ್ನ ರೂಟೀನ್ ಆಗಿಬಿಟ್ಟೈತಿ ಇವತ್ತು. ಇನ್ನೂ ಸ್ನಾನ ಎಲ್ಲ ಇಲ್ಲ, ಆಮೇಲೆ ಸಿಗ್ತೀನಂತ. ವೆದರ್ ಸೂಪರ್ ಐತಿ ಇವತ್ತೂ. ಮಳೆ ಅಂತೂ ಆಗ್ತಿರ್ತೈತಿ ಅವಾಗವಾಗ, ಮಳೆಗಾಲ ಮುಗಿಯೋತನ ಇದೇ ಕತಿ. ಸೊ ಇದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಂತ ನಿಮಗೆ. ಇಲ್ಲಿ ನೋಡ್ಬೋದು, ಎಲ್ಲ ಬೇಳೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಜೋಳದ ಹಿಟ್ಟು ಗೋಧಿ ಹಿಟ್ಟು ಸೋಸಿ ಇಡಾಕತ್ತೀನಿ. ಈ ರೀತಿ ಸೋಸಿ ಇಟ್ಬಿಟ್ರೆ ನಂಗೆ ಟೆನ್ಷನ್ ಇರಲ್ಲ, ಇದು ಖಾಲಿ ಆಗೋವರೆಗೂ ಪಟ ಪಟ ಅಂತ ನಾನು ಅಡುಗೆ ಮಾಡ್ಕೋಬೋದು. ಹಂಗಾಗಿ ಇದಿಷ್ಟು ಸೋಸಾಕತ್ತೀನಿ. ಮೊನ್ನೆ ಬರಬೇಕಾದ್ರೆ ಅಮ್ಮ ಬೀಸಿ ಕೊಟ್ಟು ಕಳಿಸಿದ್ರು. ಆದ್ರೆ ಯಾವಾಗಾದರೂ ಒಂದೊಂದು ಸಲ ಅವರು ಫ್ರೀ ಇದ್ರೆ ಸೋಸಿರ್ತಾರೆ, ಇಲ್ಲಾಂದ್ರೆ ನಾನು ಸೋಸಿ ಇಟ್ಕೊತೀನಿ. ಅವ್ರಿಗೆ ಸ್ವಲ್ಪ ಕಾಲು ನೋವು, ಆ ಕಡೆ ಈ ಕಡೆ ಹೋಗೋದು ಬರೋದು ಜಾಸ್ತಿ ಇರುತ್ತೆ, ಹಾಗಾಗಿ ನಾನೇ ಸೋಸ್ಕೊತೀನಿ ಅಂತ ಹೇಳಿದೆ. ಈಗ ಇಷ್ಟು ಸೋಸಿಟ್ಟಿನಿ. ಇನ್ನು ಇದು ಗೋಧಿ ಹಿಟ್ಟು ಒಂದು ಸ್ವಲ್ಪ ಐತಿ, ಇನ್ನೊಂದು ಪಾಕೆಟ್ ಐತಿ, ಅದನ್ನು ಇನ್ನೂ ತಂದಿಲ್ಲ. ಇದು ಸೋಸಿ ಆದ್ಮೇಲೆ ತಂದ್ರೆ ಆಯ್ತು ಅಂತೇಳಿ ಒಳಗೈತಿ. ಸೊ ಇದಿಷ್ಟು ಮುಗಿಸಿ ಇನ್ನು ಮನೆ ಕ್ಲೀನ್ ಮಾಡಿ ಸ್ನಾನ ಪೂಜೆ ಮಾಡ್ಬೇಕು ನೋಡಿರಿ.
ಇನ್ನೂ ಮನೆಯೊಳಗೆ ಕೆಲವೊಂದು ಸಾಮಾನೆಲ್ಲ ಸೆಟ್ ಆಗಿಲ್ಲ, ಅಲ್ಲಿದು ಅಲ್ಲೇ ಅದಾವ. ಆದಷ್ಟು ಬೇಗ ಅದಿಷ್ಟು ಸೆಟ್ ಮಾಡ್ತೀನಿ. ಆಮೇಲೆ ನನಗೆ ಏನಾದರೂ ಒಂದು ಮನೆಯಲ್ಲಿ ಆ್ಯಕ್ಟಿವಿಟಿ ಮಾಡ್ಕೊತ ಇರಬೇಕು, ಇಲ್ಲಾಂದ್ರೆ ಸಮಾಧಾನ ಆಗಲ್ಲ. ಅವತ್ತಿನ ಡೇ ಕಂಪ್ಲೀಟ್ ಅಂತ ಅನಿಸಲ್ಲ, ವೇಸ್ಟಪ್ಪ ಅನ್ ಅಂತ ಅನಿಸ್ಬಿಡ್ತೈತಿ. ಸೊ ಹಂಗಾಗಿ ಏನಾದರೂ ಮಾಡ್ತಿರ್ತೀನಿ. ಕೆಲಸಗಳು ಇಲ್ಲ ಅಂಥೇಳಿ ಹಾಗೆ ಕುಂದ್ರಲ್ಲ, ನನಗೆ ಇಷ್ಟವಾಗಿರೋ ಕೆಲಸಗಳನ್ನು ಹುಡುಕಿ ಮಾಡ್ತೀನಿ. ಹಸ್ಬೆಂಡ್ ಭಾಳ ದಿನ ಆಯಿತು ನನಗೆ French fries ಮಾಡಿಕೊಡು ಅಂತಂದ್ರೆ ಈವ್ನಿಂಗ್. ಹಂಗಾಗಿ ಒಂದು ಎರಡು ಮೂರು ನಾಲ್ಕು ಆಲೂಗಡ್ಡೆ ತೊಗೊಂಡು ತೊಳೆದು ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಉದ್ದುದಕ್ಕೆ ಕಟ್ ಮಾಡಿ ನೀರಿಗೆ, ನಾರ್ಮಲ್ ನೀರಿಗೆ ಉಪ್ಪು ಹಾಕಿ ಚೆಂದಾಗ ತೊಳ್ಯಾಕತ್ತೀನಿ. ಫಸ್ಟ್ ಟೈಮ್ ನಾನು ಏರ್ ಫ್ರೈಯರ್ದೊಳಗೆ ಮಾಡಿ ತೋರಿಸಿದ್ನಲ್ಲ, ಅದು ಕುದಿಸಿದ್ದೆ. ಈ ಸಲ ಕುದಿಸ್ದೆ ಹಾಗೆ ಮಾಡ್ಬೇಕಂತೇಳಿ ಹಂಗೆ ಮಾಡಿದೆ. ಬಟ್ ಕುದಿಸಿದ್ರೆ ಟೇಸ್ಟ್ ಸೂಪರಾಗಿ ಬರ್ತೈತೆ, ಡಬಲ್ ಟೇಸ್ಟ್ ಇರ್ತೈತಿ. ಬಟ್ ಕುದಿಸಿಲ್ಲ ಅಂದ್ರೂ ಚಲೋ ಇರ್ತದೆ, ಬಟ್ ನನಗದು ಕುದಿಸಿದ್ದೆ ಇಷ್ಟ ಆಯಿತು. ಒಂದು ಟೂ ತ್ರೀ ಮಿನಿಟ್ಸ್ ಇವು ಕುದಿಸಿ ಮಾಡಿದರೆ ಇನ್ನೂ ಟೇಸ್ಟ್ ಇರ್ತೈತಿ. ಈ ಸಲ ನಾನು ಹಾಗೆ ಮಾಡತ್ತೀನಿ. ಅವು ಚೆಂದಾಗ ಉಪ್ಪು ನೀರ ಒಳಗೆ ಹಾಕಿ ಕಟ್ ಮಾಡಿದ್ದು ತೊಳೆದು ಈಗ ತೆಗೆದು ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಕತ್ತೀನಿ. ಕಂಪ್ಲೀಟ್ ನೀರಿನ ಅಂಶ ಹೋಗೋವರೆಗೂ ಚೆಂದಾಗಿ ಇದಿಷ್ಟು ಒರೆಸ್ಬೇಕಾಗ್ತದೆ. ಸೊ ನಿಮ್ಗೆ ಇದು ರೆಸಿಪಿ ಶೇರ್ ಮಾಡ್ಬೇಕಂತಲೇ ನಾನು ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಶಾರ್ಟ್ ವಿಡಿಯೋದೊಳಗೆ ಹಾಕಿದ್ದೆ, ಬಟ್ ಕಂಪ್ಲೀಟ್ ವಿಡಿಯೋ ಬಂದಿಲ್ಲ. ಅದು ಸ್ವಲ್ಪ ಒಂದು ಟ್ವೆಂಟಿ ನೈನ್ ಸೆಕೆಂಡ್ಸ್ದಷ್ಟೇ ವಿಡಿಯೋ ಬಂದೈತೆ. ಹಂಗಾಗಿ ಮತ್ತು ನಾನು ಈ ವ್ಲಾಗ್ ಒಳಗೆ ಆ್ಯಡ್ ಮಾಡತ್ತೀನಿ. ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದೆಲ್ಲ ಕಂಪ್ಲೀಟ್ ನೀರು ಹೋಗೋವರೆಗೂ ಒರೆಸಿ ಆದಮೇಲೆ ಪ್ಲೇಟಿಗೆ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ. ನೀವು ಹಾಗೇನೂ ಫ್ರೈ ಮಾಡಿ ಆಮೇಲೆ ಮೇಲ್ಗಡೆ ಹಾಕ್ಬೋದು, ಬಟ್ ಈ ರೀತಿ ಹಾಕಿದ್ರೆ ಕಂಪ್ಲೀಟ್ ಎಲ್ಲನೂ ಉಪ್ಪು ಖಾರ ಅದ್ರೊಳಗೆ ಹೀರ್ಕೊಂಡಂಗಾಗಿ ಟೇಸ್ಟು ಸೂಪರ್ ಇರ್ತೈತೆ. ಹಂಗಾಗಿ ಅದ್ರ ಜೊತೆಗೆ ನಾನು ಕಾರ್ನ್ಫ್ಲೋರು ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ಅಡುಗೆ ಎಣ್ಣೆ, ಸ್ವಲ್ಪ ಅಂದ್ರೆ ಒಂದು ಟೇಬಲ್ ಸ್ಪೂನ್ ಆದ್ರೆ ಸಾಕಾಗಿಬಿಡುತ್ತೆ. ಸೊ ಅದಿಷ್ಟು ಹಾಕಿ ಮತ್ತು ಒಂದಿಷ್ಟು ಕಾರ್ನ್ಫ್ಲೋರ್ ಕಡಿಮೆ ಬಿತ್ತಂತ ಮತ್ತೊಂದು ಸ್ವಲ್ಪ ಹಾಕಿ ಚೆಂದಾಗ ಮಿಕ್ಸ್ ಮಾಡಾಕತ್ತೀನಿ. ಇದೆಲ್ಲ ಕಂಪ್ಲೀಟ್ ಮಿಕ್ಸ್ ಆದಮೇಲೆ ನಾನು ಏರ್ ಫ್ರೈಯರ್ ತೊಗೊಂಡು ಅದ್ರೊಳಗಡೆ ಇರೋ ಆ ಒಂದು ಪ್ಲೇಟ್ ಏನಿದೆಯಲ್ಲ ಅದು ತೆಗೆದು ಇಡಾತ್ತೀನಿ. ಡೈರೆಕ್ಟ್ ಹಾಕಿದ್ರಾಯ್ತು ಅಂತೇಳಿ. ಈಗ ಒಂದು ಚೂರು ಬೇಕಿದ್ರೆ ಎಣ್ಣೆ ಸವರ್ಕೊಡ್ರಿ, ಇಲ್ಲಾಂದ್ರೆ ಬೇಡ. ಚೆಂದಾಗ ಒರೆಸ್ಕೊಂಡು ಹಾಗೆ ಹಾಕಿ.
ನಾನು ಸೆಲೆಕ್ಟ್ ಮಾಡಿದ್ದು one eighty to two hundred ಒಂದು ಟೆಂಪ್ರೇಚರಲ್ಲಿ ಇದನ್ನು ಫ್ರೈ ಮಾಡಿದ್ದು. ಏಟ್ ಏಯ್ಟ್ ಟು ಟೆನ್ ಮಿನಿಟ್ಸಲ್ಲಿ ಇದು ರೆಡಿ ಆಗಿಬಿಡ್ತೈತಿ. ನಾನು ಫಿಫ್ಟೀನ್ ಸೆ ಫಿಫ್ಟೀನ್ ಸೆಕೆಂಡ್ ಸೆಲೆಕ್ಟ್ ಮಾಡಿದ್ದೆ, ಅದು ಬೇಗ ಆಯ್ತಲ್ಲ, ಹಂಗಾಗಿ ನಾನು ಅಲ್ಲಿಗೆ ಆಫ್ ಮಾಡಿದೆ. ಸಿ ಸೊ ನೀವು ನೋಡಿಕೊಂಡು ಒಂದು ಸಲ ಇದನ್ನು ಮಾಡ್ಬೋದು. ಆಮೇಲೆ ಇದರಲ್ಲಿ ನಾನು ಪಾನಿಪುರಿ ಯಾವ ರೀತಿ ಮಾಡೋದು, ಲೆಫ್ಟ್ ಓವರ್ ಬ್ರೆಡ್ಡಿಂದ ಟೋಸ್ಟ್ ಯಾವ ರೀತಿ ಮಾಡೋದು ಅಂತ ನಾನು ಶೇರ್ ಮಾಡೀನಿ. ಆಮೇಲೆ ಪೀನಟ್ನು ಅಷ್ಟೇ ಎಷ್ಟು ನೈಸಾಗಿ ಹುರಿರ್ತದೆ ಅಂದ್ರೆ ಅಷ್ಟು ಸೂಪರಾಗಿ ಸಿಪ್ಪೆ ಎಷ್ಟು ಚಂದ ಬಿಡಿಸ್ತಾವ. ನಾವು ಹಂಚಲ್ಲಿ ಅಥವಾ ಬೇರೆ ಪಾತ್ರೆಯಲ್ಲಿ ಶೇಂಗಾ ಹುರಿತೀವಲ್ಲ, ಅದ್ರಕ್ಕಿಂತ ಇದ್ರಾಗ ಮಾಡೋದು ಬಹಳ ಬೆಟರ್, ಸೂಪರ್ ಇರ್ತೈತೆ ಅಂತಲೇ ಹೇಳ್ಬೋದು. ಒಂದೆರಡು ಸಲ ನಾವು ಈ ರೀತಿ ನೋಡ್ಕೊತ ಇರಬೇಕಾಗ್ತೈತಿ. ಒಂದೆರಡು ಸಲ ನಾವು ಇದನ್ನು ಮಿಕ್ಸ್ ಮಾಡ್ಕೊತ ಇರಬೇಕಾಗ್ತೈತಿ. ಆಮೇಲೆ ಪರ್ಫೆಕ್ಟಾಗಿ ರೆಡಿ ಆಗಿಬಿಡ್ತಾವು. ನಾನು ಬೇಯಿಸಿ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಅಂದರೆ ಇದು ಬೇಯಿಸ್ಲಾರ ಮಾಡಿದ್ರೆ ಸ್ವಲ್ಪ ಟೈಮ್ ತೊಗೊಳ್ತೈತಿ, ಬೇಯಿಸಿ ಮಾಡಿದ್ರೆ ಫಾಸ್ಟಾಗಿಯೂ ರೆಡಿ ಆಗ್ತೈತಿ French fries. ಯಾವ ರೆಸ್ಟೋ ರೆಸ್ಟೋರೆಂಟ್ ಹೋಟೆಲ್ಗೂ ಕಡಿಮೆ ಇಲ್ಲ, ಟೇಸ್ಟ್ ಅಷ್ಟು ಸೂಪರ್ ಬರ್ತೈತಿ. ನಾವು ಇಷ್ಟೇ ಹೊರಗಡೆ ತೊಗೊಳಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ಪ್ರೈಸ್ ಇರ್ತೈತಿ, ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತೈತಿ. ಆದರೆ ನಾವು ಈ ರೀತಿ ಒಂದು ನಾಲ್ಕು ಆಲೂಗಡ್ಡೆಯಿಂದ ಮನೇಲಿ ಮಾಡಿದ್ರೆ ಅಟ್ಲೀಸ್ಟ್ ಇದರಲ್ಲಿ ಒಂದು ಮೂರು ನಾಲ್ಕು ಜನ ಎಂಜಾಯ್ ಮಾಡ್ಬೋದು ಇಷ್ಟು ಕ್ವಾಂಟಿಟಿನಲ್ಲಿ. ಸೊ ಮನೆಯಲ್ಲಿ ಮಾಡಿದ್ರೆ ಹೆಲ್ದಿ ಆ್ಯಂಡ್ ಹೈಜೀನ್ ಆಗಿಯೂ ಇರ್ತೈತಲ್ಲ, ಹಂಗಾಗಿ ನಾವು ಮನೆಯಲ್ಲಿ ಮಾಡೋದು ಬಹಳ ಬೆಟರ್ ಅಂತ ಅನಿಸಿತು. ಇವಾಗ ನೋಡಿರಿ, ಕಂಪ್ಲೀಟಾಗಿ French fries ರೆಡಿ ಆದವು. ಈಗ ಹಸ್ಬೆಂಡಿಗೆ ಟೇಸ್ಟಿಗೆ ಕೊಡಬೇಕು. ಈ ರೀತಿ ಮುರಿದ ಕೂಡಲೇ ಮುರಿಬೇಕು, ಒಳಗಡೆ ಸಾಫ್ಟ್ ಮೇಲ್ಗಡೆ ಕ್ರಿಸ್ಪಿಯಾಗಿ ಇದ್ರೇ ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತು ಯಾವೆಲ್ಲ ರೆಸಿಪಿ ಬೇಕು ಅನ್ನೋದು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿದ್ರೆ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ನೋಡಿದರೆ ಅನ್ಕೊತೀನಿ, ನೋಡಿದರೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರಿ. Thank for the watching.